Hi friends, welcome back to my channel. ಏನಿವತ್ತು ಹಳ್ಳಿಲೆಲ್ಲೋ ಹೋಗ್ತಾ ಇರೋ ವಿಡಿಯೋ ಹಾಕ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ಹಳ್ಳೀಲಿ ಮಾಡುವಂಥ ಕೆಲಸ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಅದ್ರ ಜೊತೆಗೆ ಕುಚ್ಚು ರಿಲೇಟೆಡ್, ಸೀರೆಗೆ ಕುಚ್ಚು ಹೇಗೆ ಹಾಕೋದು, ಬ್ರೈಡಲ್ ಕುಚ್ಚಿಂದ ಹಿಡಿದು ಸಿಂಪಲ್ ಕುಚ್ಚವರೆಗೂ ಹೇಗೆ ಹಾಕೋದು, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇಲ್ಲಿ ಮನೆಯಿಂದ ಉಳಿನ ಮನೆ ಇಷ್ಟು ದೂರ ಇದೆ. ನೀವೇನು ನೋಡಿದ್ರೆ ಇಷ್ಟು ದೂರ ಇದೆ. ಅಲ್ಲಿ ಏನು ಲೆಫ್ಟಲ್ಲಿ ನೋಡ್ತಾ ಇದ್ದೀರಾ, ಅದು ನಮ್ಮದು ಉಳಿನ ಮನೆ. ನೋಡಿ, ಅಲ್ಲಿ ಟಾರ್ಪಾಲ್ ಕಟ್ಟಿದ್ರು ಬಿಸಿಲು ಜಾಸ್ತಿ ಅಂತ. ಸೊ ಅದನ್ನ ತೆಗಿತಾ ಇದ್ದಾರೆ. ಸೊ ಇವತ್ತು ರೇಷ್ಮೆ ಗೂಡ್ದು ಕಸ ಏನಿದೆ ಅದನ್ನ ಎಳಿತಾ ಇದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ನಾಳೆ ರೇಷ್ಮೆ ಬಿಡಿಸಿ ಮಾರ್ಕೆಟ್ಗೆ ತಗೊಂಡೋಗ್ಬೇಕು. ರಾಮನಗರ ಮಾರ್ಕೆಟಿಗೆ ಹಾಕ್ತಾರೆ ರೇಷ್ಮೆ ಗೂಡನ್ನ. ಸೊ ಹೇಗೆ ಕಸ ಎಳಿತಾರೆ, ರೇಷ್ಮೆ ಗೂಡು ಹೇಗಿರುತ್ತೆ, ಸೊ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ನೀವೇನು ನೋಡ್ತಾ ಇದ್ದೀರಾ, ನಾನು ಈ ಹಿಂದೆನೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಕಡ್ಡಿ ಕಟ್ ಮಾಡೋದನ್ನ, ಹಿಪ್ಪನೇರಳೆ ಸೊಪ್ಪಿನ ಕಡ್ಡಿ ಕಟ್ ಮಾಡೋದು ಹೇಗೆ ಅಂತ ವಿಡಿಯೋನ ಹಾಕಿದ್ದೆ. ನೋಡಿಲ್ಲ ಅಂತಂದ್ರೆ ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋದು ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಒಂದ್ಸತಿ ನೋಡಿ. ಸೊ ಅದರದೇ ಸೊಪ್ಪಿನ ಕಡ್ಡಿ ನೀವೀಗೇನ್ ನೋಡಿದ್ರಿ ಅದು. ಸೊ ರೇಷ್ಮೆ ಹುಳದ್ದು ಗೂಡಿದು, ಒಳಗಡೆ ಹುಳ ಇದೆ. ಸೊ ಅದರದ್ದು ಗೂಡು ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಚಂದ್ರಿಕೆ ಒಳಗಡೆ ಗೂಡ್ನ ಕಟ್ಟಿದೆ ನೋಡಿ. ಇದೆ ನೋಡಿ ಹಿಪ್ಪನೇರಳೆ ಸೊಪ್ಪಿಂದು ಕಡ್ಡಿ. ಇದನ್ನೇ ಕಸ ಅಂದಿದ್ದು. ಇದನ್ನ ಈಗ ಎಳಿಬೇಕು, ಆಚೆಗೆ ತೆಗೆದ್ಬಿಡ್ತಾರೆ. ನೋಡಿ ಗೂಡು ಯಾವ ರೀತಿ ಕಟ್ಟಿದೆ ಅಂತ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈ ರೀತಿ ಗೂಡು ಕಟ್ಟುತ್ತೆ ರೇಷ್ಮೆ ಹುಳ. ಸೊ ಇಲ್ಲಿ ಚಂದ್ರಿಕೆ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಯಾಕಂದ್ರೆ ಕರೆ ಗೂಡು ಇರ್ಬೋದು, ಅಥವಾ ಕೆಟ್ಟಿರೋ ಹುಳ ಇರ್ಬೋದು, ಅಥವಾ ಇನ್ನು ಕಟ್ಟದಲ್ಲೇ ಇರುವಂತ ಹುಳನೂ ಇರುತ್ತೆ ಅದರಲ್ಲಿ. ಎಲ್ಲಾನು ಒಂದೇ ಸರ್ತಿ ಕಟ್ಟಲ್ಲ ಅಲ್ವಾ, ಸೊ ಒಂದೊಂದು ಒಂದೊಂದ್ ತರ ಕಟ್ತವೆ. ಅದರಿಂದ ಅವನ್ನೆಲ್ಲ ಕ್ಲೀನ್ ಮಾಡಿ ಚಂದ್ರಿಕೆನ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದಾರೆ ನೋಡಿ. ಸೊ ಈ ಕಡೆ ಕೆಳಗಿರೋದೆಲ್ಲ ನೋಡ್ಕೊಂಡಿರುವಂಥದ್ದು. ಇಲ್ಲಿ ಗಲೀಜನ್ನ ಹಾಕೊಂಡಿದ್ದಾರೆ. ಈ ಕಡೆ ಆ ಕಸದಲ್ಲಿ ಏನಿತ್ತು ಆ ಗೂಡನ್ನ ತೆಗೆದು ಇಲ್ಲಿ ಹಾಕೊಂಡಿದ್ದಾರೆ. ಇಲ್ಲಿ ನೋಡಿ ನಮ್ಮತ್ತೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಕಸ ಚಂದ್ರಿಕೆನ ಹೇಗೆ ನೋಡ್ಕೋತಾ ಇದ್ದಾರೆ ನೋಡಿ. ಪ್ರತಿಯೊಂದನ್ನು ನೋಡ್ಬೇಕಾಗತ್ತೆ, ಯಾಕಂದ್ರೆ ಗೂಡು ಕರೆ ಆದ್ರೆ ಅದ್ರದ್ದು ವ್ಯಾಲ್ಯೂನೇ ಕಮ್ಮಿ ಆಗೋಗುತ್ತೆ ಫ್ರೆಂಡ್ಸ್.
ನೋಡಿ, ಇನ್ನೂ ಒಂದೊಂದು ಹುಳ ಓಡಾಡ್ತಾ ಇದೆ. ಸೊ ಅದೆಲ್ಲ ವೇಸ್ಟೇ ಫ್ರೆಂಡ್ಸ್, ಅದನ್ನೆಲ್ಲ ಸುಟ್ಟು ಬಿಡ್ತಾರೆ, ಎಲ್ಲೂ ಎಸಿಬಾರ್ದು ಇದನ್ನ, ಯಾಕಂದ್ರೆ ಇದು ರೋಗ. ಸೊ ಎಲ್ಲೂ ಎಸೆಯೋ ಹಾಗಿಲ್ಲ. ಇದೇನಿದೆ ಹುಳ ಮತ್ತೆ ಕೆಟ್ಟಿರೋ ಹುಳ, ಸಪ್ಪೆ ಅಂತ ಕರೀತಾರೆ, ಅದು ಹಾಲ್ ಬಂದಿರೋ ಹುಳ ಅಂತ ಕರೀತಾರೆ. ಅದು ಯಾವುದೇ ಕೆಟ್ಟಿರೋ ಹುಳ ಆಗಿರ್ಬೋದು, ಸೈಡಲ್ಲಿ ತೆಗ್ದು ಅದನ್ನ ಸುಟ್ಟು ಬಿಡ್ತಾರೆ ಫ್ರೆಂಡ್ಸ್. ಎಲ್ಲೂ ಎಸೆಯೋ ಹಾಗಿಲ್ಲ, ಯಾರೇ ಆಗಿರ್ಲಿ ಎಸೆಯೋ ಹಾಗಿಲ್ಲ. ಇಲ್ಲಿ ಟೀ ತಗೋಬಾ ಅಂತ ಅಂದ್ರು. ಸೊ ನಾನ್ ಬರ್ತಾ ಇದ್ದೀನಿ ಮನೆಗೆ ಮತ್ತೆ ರಿಟರ್ನ್. ಟೀನ ಕಾಯಿಸ್ಕೊಂಡು ಹೋಗಿ ಹುಳಿ ಮನೆಗೆ ಕೊಡ್ಬೇಕು, ಆಳಿದಾರಲ್ಲ ಅವ್ರಿಗೆ ಟೀ ತಗೊಂಡು ಹೋಗ್ಬೇಕು. ಸೊ ಇಲ್ಲಿ ಟೀನ ಕಾಯಕ್ಕೆ ಇಕ್ಕಿದ್ದೀನಿ, ಟೀ ಕಾಯ್ತಾ ಇದೆ. ಸೊ ಪಟ್ ಅಂತ ಟೀನ ರೆಡಿ ಮಾಡ್ಕೊಂಡು ತಗೊಂಡೋಗೋಣ ಬನ್ನಿ. ಸೊ ಇಲ್ಲಿ ಟೀ ಸೊಪ್ಪು ಬೆಂದಿದೆ. ಇದಕ್ಕೆ ಈಗ ಆಗ್ತಾನೆ ಕರ್ದಿರೋ ಹಾಲು, ಇದನ್ನ ಕಾಯಿಸಿಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಹಸು ಕೆಚ್ಚಲಿಂದ ಕರ್ದಿರೋ ಹಾಲನ್ನ ಹಾಕ್ತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಟೀ ಗಟ್ಟಿಯಾಗಿರುತ್ತೆ ಮತ್ತೆ ತುಂಬಾ ಚೆನ್ನಾಗಿ ಆಗುತ್ತೆ. ಕಾಯಿಸಿರೋ ಹಾಲು ಹಾಕೋದಕ್ಕೂ ಕಾಯಿಸದಲ್ಲೇ ಇರೋ ಹಾಲು ಹಾಕೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದ್ಸತಿ. ಸೊ ಇದೇ ಗ್ಯಾಪಲ್ಲಿ ಆಲ್ರೆಡಿ ತಿಂಡಿನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದ್ರೆ ಅವ್ರಿಗೂ ಕೂಡ ತಿಂಡಿನ ಕೊಡಬೇಕು. ಸೊ ಪಟ್ ಅಂತ ತರಕಾರಿ ಬಾತ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ತಿಂಡಿಗೆ ಬಂದ್ರೆ ತಿಂಡಿ ಕೊಡೋಣ ಅಂತ. ಸೊ ಬನ್ನಿ ಈಗ ಟೀ ತಗೊಂಡು ಮತ್ತೆ ಹುಳಿ ಮನೆಗೆ ಹೋಗೋಣ. ಸೊ ಪಕ್ಕದ ರೋಡಲ್ಲೇ ಆಗಿರೋದ್ರಿಂದ ನಮ್ಮ ಹುಳಿ ಮನೆ, ಪಾಪ ನಡ್ಕೊಂಡು ಹೋಗ್ತಾ ಇದ್ದಾನೆ ಒಬ್ನೇ. ಸೊ ಮನೆಗೂ ಹುಳಿ ಮನೆಗೂ ಜಾಸ್ತಿ ದೂರ ಇಲ್ಲ ಫ್ರೆಂಡ್ಸ್, ಪಕ್ಕದ ರೋಡ್, ಒಂದ್ ರೋಡ್ ದಾಟಿದ್ರೆ ಹುಳಿ ಮನೆ ನಮ್ದು. ಸೊ ಇಲ್ಲಿ ಆಲ್ರೆಡಿ ಒಂದು ಎಳೆದಿದ್ದಾರೆ ನೋಡಿ ಕಸ. ಈಗ ಇದನ್ನ ಟ್ಯಾಕ್ಟ್ರಿ ಏನ್ ನಿಂತಿದೆ ಅದಕ್ಕೆ ತುಂಬ್ತಾರೆ. ಈಗ ನಾನು ತೋರಿಸ್ತೀನಿ ನೋಡಿ ಹೇಗೆ ಕಸ ಎಳೆದ್ರು ಅಂತ. ಸೊ ಮೊದ್ಲಿಗೆ ಇಲ್ಲಿ ತುದಿನ ಕಟ್ಕೊಳ್ತಾ ಇದ್ದಾರೆ, ಎಳೆಯೋದಕ್ಕೆ ಈಸಿ ಆಗ್ಲಿ ಅಂತ ಈ ರೀತಿ ಮಾಡ್ತಾರೆ ಫ್ರೆಂಡ್ಸ್. ಸೊ ಇಲ್ಲಿಂದ ಒಳಗೆ ಹೋಗ್ತಾ ಇದ್ದೀನಿ, ಒಳಗಿಂದ ತೋರಿಸ್ತೀನಿ ಯಾವ ರೀತಿ ಎಳೀತಾರೆ ಅಂತ. ಸೊ ನೋಡಿ ಇಲ್ಲಿ ರೆಡಿ ಆಗಿದ್ದಾರೆ ಎಳ್ಕೊಳ್ಳೋದಕ್ಕೆ.
ಇನ್ನೊಂದು ಹೇಳಿದ್ರೆ ಸಾಕು, ಅಲ್ಲಿ ಕೆಳಗೈತೆ.
ಎಲ್ಲ ಮರ್ಚನ ಮ್ಯಾಕ್ ಎತ್ತೇಳಿ ನೀನು.
ಮ್ಯಾಕ್ ಎತ್ತಿ ಇಲ್ಲ, ಇಲ್ಲಿ ಎಳ್ಕೊಂಡು ಬನ್ನಿ ಇಲ್ಲಿ.
ಹೋಗಿ ನೀವು ಅಲ್ಲಿ ಸೈಡ್ ಹೋಗಿ ಹೇಳ್ತೀನಿ. ಅತ್ಲ ಮ್ಯಾಕೆ ಎತ್ತಿ ಒಂಚೂರು ಮೂವ್ ಆದ್ರೆ ಸಾಕು. ಹಾ ಹಾ ಹಾ, ಎಲ್ಲ ಒಂದೇ ಸತಿ. ಹಾ, ಹಂಗೆ ಬರೇ ಬನ್ನಿ.
ಕಾಲಿಗೆ.
ಹಾ.
ಈಗ ಹೊಂಟು.
ಇನ್ನೊಂದು ಗುಗ್ಗು. ಹಾಂ ಹಾಂ ಅದಕ್ಕೆ ಒಂಚೂರು ಬರ್ತೀನಿ ನಾನು, ಒಂಚೂರು ಮೂವ್ ಆದ ಡೋಲಿ ಬೇಡಿ ನಿಮಗೆ.
ಹ್ಮ್.
ಹಾಂ ಹಾಂ.
ಇಲ್ಲಿ ಬರ್ಬೇಕು, ಇಲ್ಲಿ ಇಲ್ಲಿ ಎಲ್ಲಿಗೆ?
ಮಲ್ಚಣ ಇಲ್ಲಿ ಬಾ. ಇಲ್ಲಿ ಇಲ್ಲಿ ಕೇಳಂಗಾಯ್ತದೆ ಅಲ್ಲೇ ಅಲ್ಲಿ ಆ ದಡಿತ ವ್ಯಕ್ತಿ ಅಲ್ಲಿ.
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಕಷ್ಟಪಟ್ಟು ಎಳಿತಿದ್ದಾರೆ ಅಂತ. ಇದು ಫಸ್ಟಿಗೆ ಹಾಕಿರುವಂಥ ಸೊಪ್ಪು, ಯಾಕಂದರೆ ಸಣ್ಣ ಹುಳ ಅದರಿಂದನೂ ಇದಕ್ಕೆ ಸೊಪ್ಪು ಹಾಕಿರ್ತಾರೆ ಈ ಲೈನಲ್ಲಿ. ಸೊ ತುಂಬ ಸಣ್ಣದ್ರಿಂದನೂ ಒಂದು ಸೂಟಲ್ಲಿ ಹಾಕ್ಕೊಂಡಿರ್ತಾರೆ. ಮೊದಲಿಗೆ ಒಂದು ಸೂಟು, ಅದಾದಮೇಲೆ ಹಾಗೆ ಹೆಚ್ಚಿಸ್ತಾ ಹೋಗ್ತಾರೆ. 2 ಸೂಟು, 3 ಸೂಟು, ಈ ರೀತಿ ಹುಳ ದಪ್ಪ ಆದಂಗೆ ಆದಂಗೆ ಸೂಟ್ನ ಜಾಸ್ತಿ ಮಾಡ್ಕೊತಾರೆ. ಈ ರೀತಿ ಕಡ್ಡಿಯಲ್ಲಿ ಕೂತಿರುತ್ತೆ ಫ್ರೆಂಡ್ಸ್, ತಿಂದಿರೋ ಕಡ್ಡಿ ಏನಿರುತ್ತೆ ಅದರಲ್ಲಿ ಇರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕಂಪ್ಲೀಟಾಗಿ ಇದ್ರದ್ದು ಏನು ಪ್ರೊಸೀಜರ್ ಇದೆ ಅದನ್ನು ಪೂರ್ತಿಯಾಗಿ ವಿಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆ ರೀತಿ ಒಂದೊಂದೇ ಸೂಟ್ನ ಹೆಚ್ಚಿಸ್ಕೊತಾ ಹೆಚ್ಚಿಸ್ಕೊತಾ ಈ ರೀತಿ ಹುಳ ದಪ್ಪ ಆದಂಗೆ ದಪ್ಪ ಆದಂಗೆ ಸೂಟು ಜಾಸ್ತಿ ಆಗುತ್ತೆ. ಸೊ ಇದು ಮೊದಲನೇ ಸೂಟ್ ಆಗಿರೋದ್ರಿಂದ ತುಂಬ ಹೆವಿ ಇದೆ. ಸೊ ಎಳೆಯೋಕ್ಕೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ರು. ಒಂದು ಸ್ವಲ್ಪ ಬರೋ ತನಕ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಬಂದಮೇಲೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ನಮ್ಮ ಹಸ್ಬೆಂಡ್ ಅಂತೂ ನಗ್ತಾ ಇದ್ದಾರೆ ಬರ್ತಾ ಇದೆ ಅಂತ. ಸೊ ಈಸಿಯಾಗಿ ಬಂದ್ಬಿಡುತ್ತೆ. ಇದಾದಮೇಲೆ ನೆಕ್ಸ್ಟು ಸೊ ಈ ರೀತಿ ಕಂಪ್ಲೀಟಾಗಿ ಎಲ್ಲ ಆಚೆಗೆ ಎಳ್ಕೊಂಡು ಇಲ್ಲೇನು ಟ್ಯಾಕ್ಟ್ರ್ ನಿಂತಿದೆ ಆ ಟ್ಯಾಕ್ಟ್ರಿಗೆ ಈ ಕಸನ ಪೂರ್ತಿಯಾಗಿ ಹಾಕ್ಕೋತಾರೆ. ನಾನಿಲ್ಲಿ ಟೀ ಕೊಡ್ತಾ ಇದ್ದೀನಿ. ಸೊ ಎಲ್ರಿಗೂ ಟೀನ ಕೊಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡು ಕೊಡ್ತಾ ಇದ್ದಾರೆ, ನಾನು ಹಾಕ್ತಾ ಇದ್ದೀನಿ. ನನ್ನ ಮಗ ನೋಡ್ತಾ ಇದ್ದಾನೆ ಏನೋ ಹಾಕ್ತಾ ಇದ್ದೀವಿ ಅಂತ. ಸೊ ಫ್ರೆಂಡ್ಸ್, ಇಲ್ಲೇನು ನೋಡ್ತಾ ಇದ್ರೆ ಇದು ಕೆಟ್ಟಿರೋ ಹುಳ ನೋಡಿ. ಇದು ಕರೆ ಅಂತೂ ಹೋಗೋದೇ ಇಲ್ಲ. ಅಡಿಕೆ ಕರೆ ಮತ್ತು ಈ ಹುಳ, ಕೆಟ್ಟಿರೋ ಹುಳದ ಕರೆ ಮಾತ್ರ ನೀವೇನೇ ಮಾಡಿದ್ರು ಬಟ್ಟೆಯಿಂದ ಆ ಕರೆನ ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಸೊ ಹುಷಾರಾಗಿ ಇದು ಫಸ್ಟ್ ಚಂದ್ರಿಕೆ ನೋಡ್ಕೊತಾರೆ ಅಂತಂದ್ನಲ್ಲ, ಈ ರೀತಿ ಕರೆ ಗೂಡ್ನೆಲ್ಲ ತೆಗೆದು ತೆಗೆದು ಸೂಟೊಳಗೆ ಹಾಕಿದ್ದಾರೆ ನೋಡಿ. ಈಗ ಕಸ ಎಳಿತಾರಲ್ಲ ಅದರಲ್ಲಿ ಹೊಟ್ಟೋಗುತ್ತೆ ನೋಡಿ. ಗೂಡು ಕಟ್ತಾ ಕಟ್ತಾನೆ ಕೆಟ್ಟೋಗಿದೆ ಹುಳ. ಸೊ ನೋಡಿ, ಈ ರೀತಿ ಒಂಥರ ವಿಚಿತ್ರವಾಗಿರುತ್ತೆ ಫ್ರೆಂಡ್ಸ್. ಅದೊಂದು ಸ್ವಲ್ಪ ಬಟ್ಟೆ ಕರೆ ಆದ್ರೂ ಹೋಗೋದೇ ಇಲ್ಲ ಆ ಕರೆ. ಸೊ ಇಲ್ಲಿ ನಮ್ಮ ಮನೆಯವರು ಒಂದು ಇದನ್ನ ಎಳ್ಕೊಂಬಂದಿದ್ದಾರೆ, ಸೊಳ್ಳೆ ಪದ್ರನ. ಇದನ್ನ ತೊಳಿಬೇಕು. ತೊಳೆದು ಏನು ಚೆನ್ನಾಗಿರೋ ಗೂಡಿರುತ್ತೆ ಅದು ಚಂದ್ರಿಕೆಯಿಂದ ತೆಗೆದು ಹಾಕ್ಕೋಬೇಕು. ಅದಕ್ಕೆ ಫಸ್ಟಿಗೆ ಇಲ್ಲಿ ನೆನಾಕೊಂತಾರೆ ನೋಡಿ ಯಾವ ರೀತಿ ತೊಳ್ಕೊತಾರೆ ಅಂತ. ಸೊ ನೋಡಿದ್ರಲ್ಲ, ನಾನಿಲ್ಲಿ ತಿಂಡಿ ಕರಿಯೋಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ಆಲ್ಮೋಸ್ಟ್ ತುಂಬಿಸ್ಬಿಟ್ಟಿದ್ದಾರೆ ಟ್ಯಾಕ್ಟ್ರಿನ. ಸೊ ಇನ್ನೂ ತುಂಬ ಸೂಟ್ ಇದೆ ಎಳೆಯೋದು. ಸೊ ಎಳ್ಕೊತಾನೂ ಇದ್ದಾರೆ, ತುಂಬ್ತಾನೂ ಇದ್ದಾರೆ. ಸೊ ಈಚೆಗೆ ಸೂಟ್ ಎಳ್ಕೊಂಡ್ಮೇಲೆ ಕೈಯಲ್ಲಿ ಬಾಚಿ ಹಾಕೋತಾರೆ ಹಿಪ್ಪನೇರಳೆ ಸೊಪ್ಪಿನ ಕಡ್ಡಿ. ನೋಡಿ, ಇಲ್ಲಿ ನಮ್ಮ ಹಸ್ಬೆಂಡ್ ಬೇರೆದನ್ನ ಕಟ್ತಾ ಇದ್ದಾರೆ. ನೆಕ್ಸ್ಟು ಆ ಕಡೆ ಎಣ್ಣಾಳು ಕೂಡ ಬಂದಿದ್ದಾರೆ. ಗೂಡು ಬಿಡಿಸೋದು ಕೂಡ ಇವತ್ತೇ ಇಟ್ಕೊಂಡಿದ್ವಿ ನಾವು. ಸೊ ಎಣ್ಣಾಳು ಕೂಡ ಬಂದಿದ್ದಾರೆ ಗೂಡು ಬಿಡಿಸೋದಕ್ಕೆ.
ಸೊ ಇಲ್ಲಿ ತಿಂಡಿನ ನಮ್ಮ ಅತ್ತೆ ಕೊಡ್ತಾ ಇದ್ದಾರೆ. ನಾನೀಗ ಹಸುಗೆ ಮೇವು ಹಾಕಕ್ಕೆ ಹೋಗ್ಬೇಕು. ಸೊ ನೋಡಿ, ಇಲ್ಲಿ ಜೋಳದ ಕಡ್ಡಿ ಇತ್ತು, ಜೋಳದ ಕಡ್ಡಿ ಪೂರ್ತಿಯಾಗಿ ತಗೊಂಡಿದ್ದೀನಿ. ಸೊ ಜೋಳದ ಕಡ್ಡಿ ಪೂರ್ತಿಯಾಗಿ ತಗೊಂಡು ನಾನಿಲ್ಲಿ ಹೊಲ್ತಕ್ಕೆ ಹೋಗ್ಬೇಕು. ಹಸು ಅಂದರೆ ನಮ್ಮ ಲಕ್ಷ್ಮಿ ಏನಿದೆ ಅದು ಹೊಲ್ತವ್ ಕಟ್ಟಿದ್ದಾರೆ, ಅದಕ್ಕೆ ಈ ಮೇವನ್ನ ಹಾಕಬೇಕು. ಸೊ ತಗೊಂಡು ನಾನು ಹೊರಟಿದ್ದೀನಿ ಮನೆಯಿಂದ. ಈಗ ಆಲ್ಮೋಸ್ಟ್ ಹೊಲ್ದತ್ರ ಇದ್ದೀನಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್. ನಾನೇನು ಮೇವು ತೊಗೊಂಡಿದ್ದೆ ಅದು ಹಿಂದೆ ಹಿಂದೆ ಹೋಗ್ತಾ ಇತ್ತು, ವಿಡಿಯೋದಲ್ಲಿ ನೀವೇ ನೋಡ್ಬೋದು. ಸೊ ಗಾಳಿ ತುಂಬ ಇತ್ತು. ಸೊ ಅದನ್ನ ತಗೊಂಡು ನಾನು ಹೊರಟೆ. ನೋಡಿ, ಅಲ್ಲಿ ನಮ್ಮ ಲಕ್ಷ್ಮಿ ಇದ್ದಾಳೆ ತೋಟದಲ್ಲಿ, ಆಲ್ಮೋಸ್ಟ್ ತೋಟದಲ್ಲಿ ಕಟ್ಟಿದ್ದಾರೆ. ನೋಡಿ, ಬಿಸಿಲಿದೆ. ಸೊ ಹೋಗ್ತಾ ಇದ್ದೀನಿ ನಾನು. ಸೊ ಇದೇ ನೋಡಿ ನಮ್ಮದು ಹಲಸಿನ ಹಣ್ಣಿನ ಮರ. ಸೊ ನಾನು ಕಾಯಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ, ತುಂಬ ಬಿಟ್ಟಿದೆ ಮರ ತುಂಬ. ಸೊ ನೋಡಿ ಫ್ರೆಂಡ್ಸ್, ಹೇಗೆ ನಮ್ಮ ಹಲಸಿನ ಹಣ್ಣಿನ ಮರದಲ್ಲಿ ಹಲಸಿನ ಹಣ್ಣು ಹೇಗೆ ಬಿಡ್ತಾ ಇದೆ ಅಂತ. ಸೊ ನಮ್ಮ ಮರದಲ್ಲಂತೂ ಹಣ್ಣು ತುಂಬ ಅಂದರೆ ತುಂಬ ಸ್ವೀಟ್ ಆಗಿರುತ್ತೆ, ಬೆಲ್ಲ ಬೆಲ್ಲ ಥರ ಇರುತ್ತೆ ಫ್ರೆಂಡ್ಸ್, ಅಷ್ಟು ಸ್ವೀಟು. ಸೊ ನಾನು ಇದು ಹಣ್ಣಾದ್ಮೇಲೆ ಇದು ಕಟ್ ಮಾಡೋದು ಕೂಡ ವಿಡಿಯೋನ ಹಾಕ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು ನನ್ನ ವ್ಲಾಗಲ್ಲಿ. ಸೊ ಇಲ್ಲಿ ನೋಡಿ ನಮ್ಮ ಲಕ್ಷ್ಮಿ ಇದ್ದಾಳೆ. ಸೊ ಅವಳಿಗೆ ಫಸ್ಟಿಗೆ ಇಲ್ಲಿ ನೀರು ಕುಡಿಸ್ಬೇಕು. ಸೊ ನೀರು ಕುಡಿಸ್ಬಿಟ್ಟು ಆಮೇಲೆ ಮೇವು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಗ್ಯಾಪಲ್ಲಿ ನಮ್ಮ ತೋಟನ ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನಿಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ನಾನು ತಂದಿರೋ ಮೇವು ಈಗ ಹಸುಗೆ. ಸ್ವಲ್ಪ ಅಡಿಕೆ ಸಸಿ ಈಗ ಕಟ್ಟಿದ್ದೀವಿ ಫ್ರೆಂಡ್ಸ್. ಸೊ ಇನ್ನೂ ಚಿಕ್ಕ ಚಿಕ್ಕ ಮರಗಳವು, ತುಂಬ ಚಿಕ್ಕದು, ಇನ್ನು ಅಡಿಕೆ ಫಲ ಕೊಡೋ ಹಾಗೆ ಆಗಿಲ್ಲ. ಸೊ ಇಲ್ಲಿ ತೆಂಗಿನ ತೋಟದಲ್ಲಿ ಜೋಳ ಹಾಕಿದ್ದಾರೆ, ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಇದು ಈಗ ರೀಸೆಂಟಾಗಿ ಹಾಕಿರೋದು. ರೈತರಿಗೆ ಅಂಗೈ ಅಗಲ ಜಾಗ ಇದ್ರೆ ಸಾಕು, ಏನ್ ಬೇಕಾದ್ರೂ ಬೆಳಿಬೋದು ಅನ್ನೋದಕ್ಕೆ ಇದೆ ಸಾಕ್ಷಿ. ನೋಡಿ, ಮೇಲೆ ತೆಂಗಿನ ಮರ, ಮಧ್ಯದಲ್ಲಿ ಅಡಿಕೆ ಸಸಿ ಇದೆ, ಕೆಳಗಡೆ ಜೋಳ ಹಾಕಿದೀವಿ. ಸೊ ಹೇಗೆ ಬೆಳೆದಿದ್ದಾರೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಇದು ನಮ್ಮ ಹಲಸಿನ ಹಣ್ಣಿನ ಮರ, ಆಲ್ರೆಡಿ ನಾನು ತೋರಿಸಿದ್ದೀನಿ. ಸೊ ಈಗ ಲಕ್ಷ್ಮಿನ ನೀರು ಕುಡಿಸ್ಬೇಕು. ಸೊ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಗಂಟು ಬಿಚ್ಕೊಂಡೆ. ಸೊ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ನೀರು ಅದೇ ಹೇಳಿದ್ನಲ್ಲ, ನಮ್ಮ ಇದರಲ್ಲಿ ನೀರಿಲ್ಲ ತೊಟ್ಟಿಲಿ. ಸೊ ಮೊನ್ನೆ ನಾನು ಎಲ್ಲಿ ನೀರು ಕುಡಿಸ್ದೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಕಡೆ ಹೋಗ್ಬೇಕು ರೋಡ್ ಹತ್ರ, ಮೇನ್ ರೋಡ್ಗೆ. ಸೊ ಅಲ್ಲೇ ನೀರಿದೆ ಅಂತ ಅಲ್ಲಲ್ಲೇ ಓಡಾಡ್ತಿದ್ದಾಳೆ ನಮ್ಮ ಲಕ್ಷ್ಮಿ.
ಸೊ ನಾನಿಲ್ಲಿ ಹಸುನ ನೀರು ಕುಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಸುಗೆ ನೀರು ಕುಡ್ಸ್ಕೊಂಡು ಕರ್ಕೊಂಡು ಬಂದು ಮತ್ತೆ ಕಟ್ಟಬೇಕು. ಸೊ ಮತ್ತೆ ನಾನಿಲ್ಲಿ ತೋಟಕ್ಕೆ ಕರ್ಕೊಂಡು ಬಂದಿದ್ದೀನಿ, ಸ್ವಲ್ಪ ನೆರಳಿರೋ ಜಾಗದಲ್ಲಿ ಕಟ್ಟೋಣ ಅಂತ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಸ್ಟ್ಯಾಂಡ್
ತೊಗೊಂಡೋಗಿರ್ಲಿಲ್ಲ, ಹಾಗೆ ನೆಲದಲ್ಲೇ ಇಟ್ಟಿದ್ದೀನಿ ಮೊಬೈಲ್ನ. ಸೊ ಹಸುನ ಕಟ್ತಾ ಇದ್ದೀನಿ. ಕಟ್ಬಿಟ್ಟು ಮೇವು ಕತ್ತರಿಸಿ ಹಾಕಿ ಹೋಗಬೇಕು ಮನೆಗೆ ತಿರ್ಗಾ. ಸೊ ಇಲ್ಲಿ ಜೋಳದ ಕಡ್ಡಿ ಇಟ್ಕೊಂಡಿದ್ದೀನಿ, ಜೋಳ ಹೇಗೆ ಬರುತ್ತೆ ಅಂತ ತೋರ್ಸೋಣ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ ಜೋಳ. ಜೋಳದ ಕಡ್ಡಿ ಒಳಗೆ ಅಂದರೆ ತೆನೆ ಒಳಗೆ, ಅದು ಏನಂತಾರೆ ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ, ಒಟ್ನಲ್ಲಿ ಹಂಗಿರುತ್ತೆ. ನೋಡಿ ಇಲ್ಲಿ ಅದನ್ನ ಬಿಡಿಸ್ತಾ ಇದ್ದೀನಿ, ಜೋಳ ಯಾವ ರೀತಿ ಇರುತ್ತೆ ಅಂತ ತೋರ್ಸೋಕ್ಕೆ. ಏನಪ್ಪ ನಾವು ಜೋಳನೇ ನೋಡಿಲ್ವಾ, ನನಗೆ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಇನ್ನೂ ಒಂದೊಂದು ಕ್ಯೂರಿಯಾಸಿಟಿ ಫ್ರೆಂಡ್ಸ್, ನೋಡಿ ಅದು ಹೇಗಿದೆ ಅಂತ. ನನಗಂತೂ ಪ್ರತಿ ಸತಿ ಅದನ್ನ ತೆಗೆದಾಗೂ ತುಂಬ ಖುಷಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಜೋಳ ಯಾವ ರೀತಿ ಇದೆ ಅಂತ. ಇದನ್ನೇ ನಮ್ಮ ಹಸು ತಿನ್ನೋದು. ಹಸು ಜೊತೆಗೆ ನಾವು ಕೂಡ ತಿಂತೀವಿ ಬೇಯಿಸ್ಕೊಂಡು. ಸೊ ಫ್ರೆಂಡ್ಸ್, ಹಸುಗೆ ನೀರು ಕುಡಿಸಿದ್ದಾಯ್ತು, ಮೇವು ಹಾಕಿದ್ದಾಯ್ತು. ನಾನು ಹೊರಟಿದ್ದೀನಿ ಈಗ ಮನೆ ಕಡೆಗೆ. ಮನೇಲಿ ತಿಂಡಿ ಕೊಡ್ತಾ ಇದ್ದಾರೆ ನಮ್ಮ ಅತ್ತೆ ಆಳಿಗೆ. ಸೊ ನೋಡೋಣ ಅಂತ ಹೋಗೋ ಗ್ಯಾಪಲ್ಲಿ ಹೂ ನೋಡಿದೆ. ಹೂ ತೋರಿಸಿಲ್ಲ ಅಂದರೆ ಹೇಗೆ ಫ್ರೆಂಡ್ಸ್? ನೋಡಿ, ಇದು ನಾವು ದೇವಸ್ಥಾನಕ್ಕೆ ಕೊಯ್ಕೊಳ್ಳೋ ಹೂವು ನಮ್ಮ ಹೊಲದಲ್ಲಿ ಹಾಕಿದ್ವಿ. ನಾವು ದೇವಸ್ಥಾನದ ಪೂಜಾರರು, ನಾನು ಹಿಂದೆನೇ ಹೇಳಿದ್ದೀನಿ ವಿಡಿಯೋದಲ್ಲಿ, ನಾವು ಆಂಜನೇಯ ದೇವಸ್ಥಾನದ ಪೂಜಾರರು ಅಂತ. ಸೊ ದೇವಸ್ಥಾನಕ್ಕೆ ಹೂ ಬೇಕಲ್ಲ ಫ್ರೆಂಡ್ಸ್, ಹೂ ಇಲ್ದಲೆ ದೇವರಿಗೆ ಹೇಗೆ ಪೂಜೆ ಮಾಡೋದು ಹೇಳಿ. ಸೊ ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಹೂನ ಹಾಕ್ಕೊಂಡಿದ್ದೀವಿ. ಸೊ ಇಲ್ಲಿ ನಾನು ಬಂದೆ ಹುಳಿ ಮನೆಗೆ. ಆಲ್ಮೋಸ್ಟ್ ನೋಡಿ ಇಲ್ಲಿ ಸಾಯಂಕಾಲ ಆಗೋಗಿದೆ. ಸೊ ಸಾಯಂಕಾಲದೊತ್ತಿಗೆ ಇಷ್ಟು ಗೂಡನ್ನ ಬಿಡಿಸಿ ಹಾಕಿದ್ದಾರೆ ನೋಡಿ. ಇದೇ ನೋಡಿ ರೇಷ್ಮೆ ಗೂಡು, ಈ ರೀತಿ ಇರುತ್ತೆ ಬೆಳ್ಳಗೆ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ನೋಡಿ ರೇಷ್ಮೆ ಗೂಡು. ಯಾವ ರೀತಿ ಬಿಡಿಸ್ತಾರೆ ಅಂತ ನಾನು ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಈ ರೀತಿ ಕಟ್ಟಿರುತ್ತಲ್ಲ, ಅದನ್ನ ಈಗ ಈ ರೀತಿ ಬಿಡಿಸ್ಕೋತಾರೆ. ಎರಡೆರಡು ಮೂರ್ ಮೂರನ್ನೇ ಬಿಡಿಸ್ಕೊಂತಾರೆ. ಅದರಲ್ಲಿ ಕರೆ ಗೂಡು ಸಪ್ರೇಟ್ ಮಾಡ್ಕೊಂತಾರೆ, ಜಲ್ಲಿಗೂಡು ಅಂತಾರೆ. ಜಲ್ಲಿಗೂಡು ಅಂದ್ರೆ ಗೂಡು ಹೀಗೆ ಮುಟ್ಟಿದ್ರೆ ಅದು ಒಳಕ್ ಹೋಗುತ್ತೆ ಫ್ರೆಂಡ್ಸ್, ಅಂದ್ರೆ ಮೆತ್ತಗಿರುತ್ತೆ, ಅದನ್ನ ಜಲ್ಲಿಗೂಡು ಅಂತ ಸಪ್ರೇಟ್ ಆಗಿ ತೆಗಿತಾರೆ. ಇನ್ನೊಂದು ಗಂಟು ಗೂಡು ಅಂತ ಅಂತಾರೆ. ಅದೇನು ಅಂತಂದ್ರೆ ಎರಡು ಹುಳ ಸೇರಿ ಕಟ್ಟಿರುತ್ತೆ ಗೂಡ್ನ, ಅದನ್ನ ಗಂಟು ಗೂಡು ಅಂತಾರೆ. ಸೊ ಅದನ್ನ ಕೂಡ ಸಪ್ರೇಟ್ ಮಾಡ್ತಾರೆ. ಸೊ ಈ ರೀತಿ 4 ಭಾಗ ಆಗಿ ವಿಂಗಡಣೆ ಮಾಡಿ ಈ ರೀತಿ ಗೂಡನ್ನ ಬಿಡಿಸ್ಕೊಂತಾರೆ. ಒಂದೊಂದಕ್ಕೂ ಒಂದೊಂದು ರೇಟ್ ಇರುತ್ತೆ ಫ್ರೆಂಡ್ಸ್, ಯಾವುದು ಏನು ವೇಸ್ಟ್ ಅಲ್ಲ. ಸೊ ಇಲ್ಲಿ ಚಂದ್ರಿಕೆಗಳನ್ನ ಹಾಗೆ ಕಟ್ತಾ ಇದ್ದಾರೆ ನೋಡಿ, ಐದೈದು ಚಂದ್ರಿಕೆನ ಕಟ್ಟಿ ಇಡ್ತಾರೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಹುಳಿನ ಕೆಲಸ ಹೇಗಿರುತ್ತೆ ಅಂತ. ಇದು ನಮ್ದು 3 ತಿಂಗಳ ಶ್ರಮ ಫ್ರೆಂಡ್ಸ್. ಏನು ಮಾಡಿದ ಒಂದು ವಾರ 3 ತಿಂಗಳು ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಸೊಪ್ಪು ಬೆಳೆಯೋದ್ರಿಂದ ಹಿಡಿದು ನಾವು ಗೂಡು ಹಾಕೋವರೆಗೂ ಕರೆಕ್ಟಾಗಿ 3 ತಿಂಗಳು ಹಿಡಿಯುತ್ತೆ ಒಂದು ಬೆಳೆಗೆ ನಮಗೆ. ಸೊ ಇದು ನಮ್ಮ 3 ತಿಂಗಳ ಶ್ರಮ. ಈಗ ಬಿಡಿಸ್ತಾ ಇದ್ದಾರೆ. ರೇಟ್ ಏನಾಗುತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ನೋಡಿ, ನಾನಿಲ್ಲಿ ನಿಮಗೆ ಹತ್ರದಲ್ಲಿ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ರೀತಿ ಬಿಡಿಸ್ಕೋಬೇಕು.
ಸೊ ಫ್ರೆಂಡ್ಸ್, ಇಲ್ಲಿ ಫೈನಲ್ ಆಗಿ ನಮ್ಮ ಹಸ್ಬೆಂಡು ರಾಟೆ ಹೊಡಿತಾ ಇದ್ದಾರೆ. ಸೊ ಗೂಡು ಫೈನಲ್ ಆಗಿ ಮಾರ್ಕೆಟ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದೆ. ಆ ಜುಂಗ್ ಜುಂಗು ಥರ ಏನಿತ್ತು ಅದೆಲ್ಲ ತೆಗೆದು ಬಿಡ್ತಾರೆ ಫ್ರೆಂಡ್ಸ್. ನೋಡಿ, ಇದಕ್ಕೂ ಬೆಲೆ ಇದೆ, ಅದು ಏನು ವೇಸ್ಟ್ ಆಗಲ್ಲ. ಸೊ ಈ ರೀತಿ ಮಾಡ್ಕೋಬೇಕು. ಇದು ಫೈನಲಿ ರೆಡಿ ಆಗಿದೆ ಮಾರ್ಕೆಟ್ಗೆ ಹೋಗೋಕ್ಕೆ. ಈ ಸೈಡ್ ಇರೋದು ಇನ್ನೂ ರಾಟೆ ಹೊಡೆದಿಲ್ಲ, ರಾಟೆ ಹಾಕಬೇಕು ರಾಟೆಗೆ. ಸೊ ನೋಡಿ ಇಷ್ಟಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ. Thank you all.